ಅಜ್ಜಿ, ಏ ಅಜ್ಜಿ, ಏನು ಕಿವಿ ಕೇಳಿಸಲ್ಲ ನಿಂಗೆ?
ಏನ್ ಚಿಂಟು, ನಾನಿಲ್ಲಿ ಪೇಪರ್ ಓದ್ತಿದ್ದೀನಿ ಅಲ್ವಾ? ಅಜ್ಜಿ, ಪೇಪರ್ ಆಮೇಲೆ ನೋಡು, ನಂಗೆ ಏನಾದ್ರು ತಿನ್ನೋ ಕೊಡು ಈಗ, ತುಂಬಾ ಹಸಿವು ಆಗ್ತಿದೆ. ಈಗಷ್ಟೇ ತಿಂಡಿ ತಿಂದೆ ತಾನೇ, ಅದೇನು ಅಷ್ಟು ಬೇಗ ಹಸಿವು?
ನಂಗೆ ಗೊತ್ತಿಲ್ಲ ಅಜ್ಜಿ, ನಂಗೆ ತಿಂಡಿ ಬೇಕು. ನಾನು ಹೋಗಿ ಮ್ಯಾಗಿ ತರಲಾ?
ಹಾ, ಅದೆಂತದದು ಮ್ಯಾಗಿ?
ಅಯ್ಯೋ, ಮಗ್ಗಿ ಅಲ್ಲ ಅಜ್ಜಿ, ಮ್ಯಾಗಿ ಅಂತ. ಎರಡು ನಿಮಿಷದಲ್ಲಿ ಆಗೋಗುತ್ತೆ.
ಆಯ್ತಪ್ಪ, ಏನೋ ಒಂದು ತಗೊಂಡ್ ಬಾ ಆಚೆ ಹೋಗ್ಲಿ.
ಆಯ್ತಜ್ಜಿ, ನಾನು ಈಗಲೇ ಹೋಗಿ ತಗೊಂಡ್ ಬರ್ತೀನಿ.
ಏನಪ್ಪ ಇದು ಮ್ಯಾಗಿ ಅಂತ ನಂಗೆ ಗೊತ್ತಿಲ್ವಲ್ಲ. ಇರ್ಲಿ ಬಿಡಿ, ನೋಡು ಅದೇನ್ ತರ್ತಾನೆ ಅಂತ.
ಅಜ್ಜಿ, ಎಲ್ಲಿದೆಯಾ? ಬೇಗ ಬಾ, ಮ್ಯಾಗಿ ತಗೊಂಡ್ ಬಂದೆ.
ಹಾ, ಬಂದ್ಯೇನಪ್ಪ, ಅದೇನು ತೋರ್ಸು ಮ್ಯಾಗಿ ಅಂತ ನಾನು ನೋಡ್ತೀನಿ. ಇದೇನು ಇದು ಚಿತ್ರದಲ್ಲಿ ಹುಳ ತರ ಎಲ್ಲ ಇದೆ? ಅಜ್ಜಿ, ಅದು ಹುಳ ಅಲ್ಲ. ಏನೇನು ಹಳೇ ಕಾಲದಲ್ಲಿ ಇದೆಯಾ, ಅಪ್ಡೇಟ್ ಆಗು ಸ್ವಲ್ಪ. ಏನ್ ಮಕ್ಕಳು ಏನೋ, ಇದ್ದ ಹಾಳು ಮೂಳು ಎಲ್ಲ ತಿಂತವೆ.
ಆಯ್ತಾ ನಿಂದು? ನಂಗೆ ಬೇಗ ಮ್ಯಾಗಿ ಮಾಡಿ ಕೊಡು.
ಹಾ, ಹೇಗ್ ಮಾಡೋದಂತ ಹೇಳು, ನಾನು ಮಾಡಿಕೊಡ್ತೀನಿ. ಹೇಳು, ಫಸ್ಟಿಗೆ ಏನ್ ಮಾಡ್ಬೇಕು?
ಅಷ್ಟು ಗೊತ್ತಿಲ್ವ ಅಜ್ಜಿ ನಿಂಗೆ? ಫಸ್ಟಿಗೆ ಪ್ಯಾನ್ ಇಡಬೇಕು, ಆಮೇಲೆ ಸ್ವಲ್ಪ ಅದಕ್ಕೆ ವಾಟರ್ ಹಾಕು.
ಏನು ಏನ್ ನೀನು ಇಂಗ್ಲೀಷಲ್ಲೆಲ್ಲ ಹೇಳ್ಬೇಡ, ಕನ್ನಡದಲ್ಲಿ ಹೇಳಂಗೆ.
ಒಳ್ಳೆ ಅಜ್ಜಿ ನೀನು. ನೀರ್ ಹಾಕು ಅಜ್ಜಿ ಸ್ವಲ್ಪ.
ಹಾ, ಆಯ್ತು, ಮತ್ತೆ?
ನೆಕ್ಸ್ಟ್ ಆ ಪ್ಯಾಕೆಟ್ ಓಪನ್ ಮಾಡಿ ಅದರಲ್ಲಿರೋ ಮ್ಯಾಗಿನ ಅದಕ್ಕೆ ಹಾಕು.
ಹಾ, ಏನೋ ಚಿಂಟು ಇದು, ಇದಕ್ಕೆ ಎರೆಹುಳ ಮಿಕ್ಸ್ ಮಾಡಿದ್ದಾರೆ ಕಣೋ, ನೋಡು.
ಸುಮ್ಮನೆ ಇರ್ತೀಯ ಅಜ್ಜಿ ನೀನೊಮ್ಮೆ? ಎರೆಹುಳುನೆಲ್ಲ ಏನೂ ಅಲ್ಲ, ನೀನು ಟೇಸ್ಟ್ ನೋಡು, ಆಮೇಲೆ ಗೊತ್ತಾಗುತ್ತೆ ನಿಂಗೇನೆ.
ವ್ಯಾ, ನಾನ್ ಟೇಸ್ಟ್ ನೋಡದ, ನೀನೇ ತಿನ್ಬೇಕಾದ್ರೆ. ಆಯ್ತಾ ಇದು?
ಆಯ್ತಜ್ಜಿ, ಸ್ಟವ್ ಆಫ್ ಮಾಡು.
ಸರಿ, ಹೋಗಿ ನಿನ್ನಲ್ಲಿ ಕೂತ್ಕೋ, ತರ್ತೀನಿ ನಾನು.
ಓಕೆ ಅಜ್ಜಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದಲ್ವಾ ಇದು? ಸುಮ್ಮನೆ ಎರೆಹುಳ ಅದು ಇದು ಅಂತೆಲ್ಲ ಹೇಳ್ಬಿಟ್ಟೆ. ನಾನು ಸ್ವಲ್ಪ ತಿಂದು ನೋಡ್ತೀನಿ ಹೇಗಿದೆ ಅಂತ, ಆಸೆ ಆಗ್ತಾ ಇದೆ ನಂಗೂ. ತಗೊಳ್ಳ ಚಿಂಟು.
ಏನಜ್ಜಿ, ನೀನು ಬೌಲ್ಗೆ ಹಾಗೆ ತಗೊಂಡ್ ಬಂದಿದ್ಯಾ? ಏನು ಆಗ ಬಾರಿ ಹೇಳ್ತಾ ಇದ್ದೆ ಹಾಗೆ ಹೀಗೆ ಅಂತ.
ಹೌದು ಕಣೋ, ಹಾಗೇನು ಹೇಳ್ತಾ ಇದ್ದೆ. ರೆಡಿ ಆದ್ಮೇಲೆ ಅಂತೂ ಸಖತ್ತಾಗಿತ್ತು ನೋಡ್ಲಿಕ್ಕೆ, ಹಾಗೆ ತಿನ್ನುವ ಅಂತ ಆಯ್ತು.
ನೋಡು ಮ್ಯಾಗಿ ಪವರ್ ಎಷ್ಟಿದೆ ಅಂತ.
ಹೌದೌದು, ಹಾಗಂತೇಳಿ ಯಾವಾಗಲೂ ತಿನ್ಲಿಕ್ಕಿಲ್ಲ ಆಯ್ತಾ?
ಆಯ್ತು ಬಿಡಜ್ಜಿ.
ಚಿಂಟು, ಬೇಗ ಬೇಗ ತಿನ್ನು, ನಿಮ್ಮ ಅಜ್ಜ ಬಂದ್ರೀಗ ನನಗೂ ಕೊಡು ಅಂತ ಹೇಳ್ತಾರೆ.
ಹಾ, ಆಯ್ತಾಯ್ತು. ಎಂತದ, ಏನ್ ತಿನ್ನೋದು ನೀವು?
ನಿಮ್ಗೆ ಯಾಕೆ ಅದೆಲ್ಲ? ನೀವು ಕೊಟ್ಟರು ಅದನ್ನು ತಿನ್ನಲ್ಲ ಬಿಡಿ.
ಇದು ಎರೆಹುಳನ್ನೆಲ್ಲ ಹಿಡಿದು ನೀವು ಬೇಯಿಸಿ ತಿಂತಾ ಇದ್ದೀರಾ? ಛೀ, ನೀವು ಮನುಷ್ಯರು ಪ್ರಾಣಿಗಳ?
ಅಯ್ಯೋ ಅಜ್ಜ, ಎರೆಹುಳು ಅಲ್ಲ, ಇದ್ರ ಹೆಸರು ಮ್ಯಾಗಿ ಅಂತ. ಹಾ ರೀ, ಅದೇ ಮ್ಯಾಗಿ.
ಮಗಿನ ತಿನ್ನು ತಿನ್ನು ಆಯ್ತಾ? ನಾಳೆ ಏನಾದ್ರೂ ನಂಗೆ ಹುಷಾರಿಲ್ಲ ಹಾಗೆ ಹೀಗೆ ಅಂತ ಹೇಳು.
ಏ ಚಿಂಟು, ಬೇಗ ಬೇಗ ತಿನ್ನು, ಬಿಸಿ ಅರಿಯೋದ್ಮೇಲೆ ಚೆನ್ನಾಗಿರಲ್ಲ.
ಹಾ, ತಿನ್ನು ತಿನ್ನು.
ರೀ ಬೇಡ, ಚೆನ್ನಾಗಿರಲ್ಲ ನೋಡಿ, ಸುಮ್ಮನೆ ಇದ್ರೆ ಸರಿ ಇವಾಗ.
ಸುಮ್ನಿರಲ್ಲ, ಏನೇ ಮಾಡ್ತೀಯಾ?
ಏ, ನಿಮಗೆ ಮ್ಯಾಗಿ ಕೊಡಿಲ್ಲ ಅಂತ ಬೇಕು ಬೇಕಂತಾನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದ್ದೀರಲ್ಲ.
ಹೌದೇ ಹೌದು, ನನಗೆ ಬೇರೆ ಕೆಲಸ ಇಲ್ಲಲ್ಲ, ಅದಕ್ಕೆ ನಿನ್ನ ಹತ್ರ ಜಗಳ ಆಡ್ಕೊಂಡು ಬರ್ತಾ ಇದ್ದೀನಿ.
ಏನ್ ಕರ್ಮನೇನು, ನೆಟ್ಟಾಗಿ ತಿನ್ಲಿಕ್ಕೂ ಬಿಡಲ್ಲ ನೀವು.
ಹಾ, ತಿನ್ನೋದೊಂದೇ ನಿನ್ಗೆ, ನನ್ಗೆ ಒಂದು ಸ್ವಲ್ಪ ಆದ್ರೂ ಇಟ್ಟಿದ್ಯಾ ನೀನು?
ನೀವು ಸಹ ಈ ಥರದ್ದು ತಿನ್ನಲ್ಲ ಅಂತ ನಂಗೆ ಗೊತ್ತು, ಅದಕ್ಕೆ ಇಟ್ಟಿಲ್ಲ.
ಹೌದೌದು, ಎಲ್ಲ ಗೊತ್ತು ನಂಗೆ ನಿನ್ ಕತೆ.
ರೀ ಬೇಡ ನೋಡಿ, ಸುಮ್ಮನೆ ಹೇಳ್ಬೇಡಿ ಏನೇನು.
ಹೇಳ್ತೀನಿ, ಏನೇ ಮಾಡ್ತೀಯಾ?
ಅಜ್ಜಿ, ಒಮ್ಮೆ ನಿಲ್ಲಿಸ್ತೀರಾ ನಿಮ್ದು? ಏನ್ ಮಾಡ್ತೀನಾ?
ಎಷ್ಟು ಧೈರ್ಯ ನಿನ್ಗೆ, ನಂಗೆ ಹೊಡಿತೆ ನೀನು.
ಅಯ್ಯೋ ಕ್ಷಮಿಸಿರಿ, ಕೋಪದಲ್ಲಿ ನಿಮ್ಮೆಲ್ಲ ಕೈ ಮಾಡಿಬಿಟ್ಟೆ. ನೀವಿಬ್ರು ಯಾಕೆ ಈ ಮ್ಯಾಗಿಗೋಸ್ಕರ ಕಿತ್ತಾಡ್ಕೊಳ್ತೀರಾ? ತಗೊಳ್ಳಿ, ನಾನು ಇನ್ನೂ ತಿಂದಿಲ್ಲ.
ನಿಮ್ಮನೇಲಿ ಈ ಥರ ಆಗಿದ್ಯಾ ಫ್ರೆಂಡ್ಸ್? ಹಾಗಿದ್ರೆ ಕಮೆಂಟ್ ಮಾಡಿ.